ಎಲ್ರಿಗೂ ನಮಸ್ಕಾರ. Guru Information ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. P hD ಪ್ರವೇಶಕ್ಕೂ ಸಂದರ್ಶನ. ಶೇಕಡ ಎಪ್ಪತ್ತರಷ್ಟು ಅಂಕ ಥಿಯರಿ, ಶೇಕಡ ಮೂವತ್ತರಷ್ಟು ಅಂಕಗಳ ಆಧಾರ, ಯು ಜಿ ಸಿ ಹೊಸ ನಿಯಮ. ಇಲ್ಲಿಯವರೆಗೆ ಸ್ನಾತಕೋತ್ತರ ಪದವಿ ಪರೀಕ್ಷೆಯಲ್ಲಿನ ಅಂಕಗಳು ಮತ್ತು P hD ಪ್ರವೇಶ ಪರೀಕ್ಷೆ ಅಂಕಗಳ ಆಧಾರದಲ್ಲಿ ನಡೆಯುತ್ತಿದ್ದಂತಹ P hD ಪ್ರವೇಶಾತಿಗೆ ಇನ್ನು ಮುಂದೆ ಸಂದರ್ಶನ ಕೂಡ ನಡೆಯಲಿದೆ. ವಿಶ್ವವಿದ್ಯಾಲಯಗಳ ಧನಸಹಾಯ ಆಯೋಗ ಯು ಜಿ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರೂಪಿಸಿರುವಂತಹ ಹೊಸ ನಿಯಮಗಳ ಪ್ರಕಾರ ಹಾಗೂ ನಿರ್ದೇಶನದ ಮೇರೆಗೆ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳು ನಿಯಮ ಅಳವಡಿಸಿಕೊಂಡಿವೆ. ಈ ಮೊದಲು ಯು ಜಿ ಸಿ ಎರಡು ಸಾವಿರದ ಹದಿನೆಂಟರ ನಿಯಮಗಳನ್ನು ಪಾಲಿಸಲಾಗುತ್ತಿತ್ತು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಿಯಮಗಳನ್ನು ವಿವಿ ಅಕಾಡೆಮಿಕ್ ಕೌನ್ಸಿಲ್ ಸಭೆಯಲ್ಲಿಟ್ಟಂತಹ ನಂತರ ಕುಲಪತಿಗಳ ಅನುಮತಿ ಪಡೆಯಲಾಗಿದೆ. ಪರೀಕ್ಷೆ ಮತ್ತು ಪರೀಕ್ಷೆ ಇಲ್ಲದೆ ಎಂಬ ಎರಡು ರೀತಿಯಲ್ಲಿ P hD ಪ್ರವೇಶಾತಿ ಕಲ್ಪಿಸಲಾಗುತ್ತಿದೆ. Junior research fellow J R F, ರಾಷ್ಟ್ರೀಯ ಫೆಲೋಶಿಪ್, ನೆಟ್ಟು ಸ್ಲೆಟ್ಟು ಅರ್ಹತೆಯನ್ನು ಪಡೆದವರನ್ನು ಪರೀಕ್ಷೆ ಇಲ್ಲದೆ ನೇರವಾಗಿ ಪ್ರವೇಶಾತಿ ನೀಡಲಾಗುತ್ತದೆ. ಪ್ರವೇಶಾತಿ ಪರೀಕ್ಷೆ ನಡೆಸಿದವರಿಗೆ ತಲಾ ಶೇಕಡ ಐವತ್ತರಷ್ಟು P hD ಪ್ರವೇಶ ಪರೀಕ್ಷೆ ಹಾಗೂ ಸ್ನಾತಕೋತ್ತರ ಅಂಕಗಳನ್ನು ಪರಿಗಣಿಸಿ ಮೆರಿಟ್ ಪಟ್ಟಿ ತಯಾರಿಸಲಾಗುತ್ತಿತ್ತು. ಹೊಸ ನಿಯಮಗಳೇನಂತ ನೋಡೋದಾದರೆ, ಯು ಜಿ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರೂಪಿಸಿರುವಂತಹ ಹೊಸ ನಿಯಮಗಳ ಪ್ರಕಾರ ತಲಾ ಶೇಕಡ ಐವತ್ತರಂತೆ ಪರಿಗಣಿಸಿದ P hD ಪ್ರವೇಶ ಪರೀಕ್ಷೆ ಹಾಗೂ ಸ್ನಾತಕೋತ್ತರ ಅಂಕಗಳನ್ನು ಶೇಕಡ ಎಪ್ಪತ್ತಕ್ಕೆ ಇಳಿಸಬೇಕು. ಉಳಿದ ಶೇಕಡ ಮೂವತ್ತರಷ್ಟು ಅಂಕಗಳಿಗೆ ಸಂದರ್ಶನ ನಡೆಸಬೇಕು. ಇದರಲ್ಲಿ ಅಭ್ಯರ್ಥಿಗಳ ಆಯ್ಕೆ, ಅವರ ಆಲೋಚನೆ, ಬರವಣಿಗೆ ವಿಷಯಗಳು, ವಾಕ್ಚಾತುರ್ಯ, ಆಸಕ್ತಿದಾಯಕ ವಿಷಯಗಳನ್ನು ಒಳಗೊಂಡ ವಿಚಾರಗಳಿಗೆ ಅಂಕಗಳನ್ನು ನೀಡಲಾಗುತ್ತದೆ. ಇದರಿಂದ ಪ್ರವೇಶ ಪರೀಕ್ಷೆ ಎದುರಿಸುವ ಜೊತೆಗೆ ಸಂದರ್ಶನಕ್ಕೂ ಸಿದ್ಧತೆ ನಡೆಸಬೇಕಾಗುತ್ತದೆ. ಗರಿಷ್ಠ ಅವಧಿ ಏಳರಿಂದ ಹನ್ನೊಂದು ವರ್ಷಕ್ಕೆ ವಿಸ್ತರಣೆ. ಪ್ರಸ್ತುತ ನಿಯಮಗಳ ಪ್ರಕಾರ ಪೂರ್ಣ ಪ್ರಮಾಣದ ಅಥವಾ ಫುಲ್ ಟೈಮ್ ವ್ಯಾಸಂಗ ಮಾಡುವವರಿಗೆ ಗರಿಷ್ಠ ಆರು ವರ್ಷ ಹಾಗೂ ಅರೆಕಾಲಿಕ part time P H D ಪದವಿಯನ್ನು ಏಳು ವರ್ಷಗಳ ಒಳಗೆ ಪೂರ್ಣಗೊಳಿಸಬೇಕು ಎಂಬ ಹೊಸ ನಿಯಮಗಳು ಇತ್ತು. ಈಗ ಹೊಸ ನಿಯಮಗಳ ಪ್ರಕಾರ ಗರಿಷ್ಠ ಹನ್ನೊಂದು ವರ್ಷಕ್ಕೆ ವಿಸ್ತರಿಸಲಾಗಿದೆ. ಸಾಮಾನ್ಯವಾಗಿ ಮೂರು ವರ್ಷ, ಗರಿಷ್ಠ ಆರು ವರ್ಷ, ಅದಾದ ನಂತರ ಎರಡು ವರ್ಷಗಳ ವಿಶೇಷ ಅನುಮತಿ ಇತ್ತು. ನಂತರ ಕುಲಪತಿಗಳ ಅನುಮತಿ ಮೇರೆಗೆ ಒಂದು ವರ್ಷ ಸೇರಿ ಒಂಬತ್ತು ವರ್ಷಕ್ಕೆ ವಿಸ್ತರಿಸಲಾಗುತ್ತಿತ್ತು P hD ಮಾಡುವುದನ್ನು. ಮಹಿಳೆಯರು, ಅಂಗವಿಕಲರಿಗೆ ಹೆಚ್ಚುವರಿಯಾಗಿ ಎರಡು ವರ್ಷ ಅವಧಿ ನೀಡಲಾಗಿದೆ. ಒಟ್ಟು ಹನ್ನೊಂದು ವರ್ಷದೊಳಗಡೆ P hD ಪದವಿಯನ್ನು ಪೂರ್ಣಗೊಳಿಸಬೇಕು. N E P batch U G ಸಿಗೂ ಅವಕಾಶ.
ರಾಷ್ಟ್ರೀಯ ಶಿಕ್ಷಣ ನೀತಿ ಅಡಿಯಲ್ಲಿ ನಾಲ್ಕು ವರ್ಷಗಳ ಆನರ್ಸ್ ಪದವಿ ಪಡೆದವರು ಕೂಡ P hD ಪ್ರವೇಶ ಪರೀಕ್ಷೆಯಲ್ಲಿ ಭಾಗವಹಿಸಬಹುದು. ಪದವಿಯಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಅಂಕ ಪಡೆದಿದ್ದರೆ ಅರ್ಹತೆ ಹೊಂದಿರುತ್ತಾರೆ. ಇನ್ನು ಸ್ನಾತಕೋತ್ತರ ಅರ್ಹತಾ ಅಂಕಗಳನ್ನು ಶೇಕಡ ಐವತ್ತೈದರಿಂದ ಐವತ್ತಕ್ಕೆ ಇಳಿಸಲಾಗಿದೆ. ಪರಿಶಿಷ್ಟ ಜಾತಿ, ಪಂಗಡ, ಇತರೆ ಹಿಂದುಳಿದ ವರ್ಗದವರು ಹಾಗೂ ಅಂಗವಿಕಲ ಅಭ್ಯರ್ಥಿಗಳ ಶೇಕಡ ಐವತ್ತೈದು ಅಂಕಗಳಿಂದ ಶೇಕಡ ಐವತ್ತೈದು ಅಂಕಗಳಿಗೆ ಇಳಿಸಲಾಗಿದೆ. ಹಾಗೆಯೇ ಮುಂದಿನ ತಿಂಗಳು ಅರ್ಜಿ ಆರಂಭ. ಬೆಂಗಳೂರು ವಿಶ್ವವಿದ್ಯಾಲಯವು P hD ಪ್ರವೇಶಕ್ಕೆ ಮುಂದಿನ ತಿಂಗಳಲ್ಲಿ ಅರ್ಜಿ ಪ್ರಕ್ರಿಯೆಯನ್ನು ಆರಂಭಿಸಲಿದೆ. ಸುಮಾರು ನಲವತ್ತೆಂಟು ವಿಷಯಗಳಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಸೀಟುಗಳು P hD ಅಭ್ಯರ್ಥಿಗಳಿಗೆ ಕರೆಯಲಿದೆ. ಯು ಜಿ ಸಿ ನಿಯಮಗಳನ್ನು ವಿಶ್ವವಿದ್ಯಾಲಯವು ಯಥಾವತ್ತಾಗಿ ಅಳವಡಿಸಿಕೊಂಡಿದ್ದು, ಕುಲಾಧಿಪತಿಗಳ ಅನುಮತಿ ಪಡೆಯಲಾಗಿದೆ. ಕೆಲವು ನಿಯಮಗಳನ್ನು ಸಡಿಲಗೊಳಿಸಿದ್ದು, ಕೆಲವು ನಿಯಮಗಳನ್ನು ಕಠಿಣಗೊಳಿಸಲಾಗಿದೆ ಎಂದು ಡಾಕ್ಟರ್ ಸಿ ಎಸ್ ಕರಿಗಾರ್, ಮೌಲ್ಯಮಾಪನ ಕುಲಸಚಿವ, ಬೆಂಗಳೂರು ವಿಶ್ವವಿದ್ಯಾಲಯದವರು ತಿಳಿಸಿದ್ದಾರೆ. ಇನ್ನು ಕಾಯಂ ಸಿಬ್ಬಂದಿ ಕೊರತೆಯಿಂದ P hD ಇಳಿಕೆ. ವಿಭಾಗದ ಮುಖ್ಯಸ್ಥರು ಎಂಟು, ಸಹಾಯಕ ಪ್ರಾಧ್ಯಾಪಕರು ಆರು, ಸಹಾಯಕ ಪ್ರಾಧ್ಯಾಪಕರು ನಾಲ್ಕು ಮಂದಿ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಲು ಅವಕಾಶವಿದೆ. ರಾಜ್ಯ ಸರ್ಕಾರವು ಕಾಯಂ ಬೋಧಕ ಸಿಬ್ಬಂದಿಯನ್ನು ನೇಮಕ ಮಾಡದಿರುವ ಕಾರಣ ವರ್ಷದಿಂದ ವರ್ಷಕ್ಕೆ P hD ಸೀಟುಗಳ ಸಂಖ್ಯೆ ಕಡಿತವಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಹಾಗೆ ಯಾರಿಗೆಲ್ಲ ವಿನಾಯಿತಿ ಎನ್ನುವಂತಹ ಅಂಶವನ್ನು ನೋಡೋದಾದರೆ, P hD ಪದವಿ ಪ್ರವೇಶ ಪರೀಕ್ಷೆ, I C C R fellowship, Commonwealth ದೇಶಗಳ ಪ್ರತಿನಿಧಿಗಳು, National fellowship, junior research fellowship, J R F, NET SLET ಅರ್ಹತೆ ಪಡೆದವರಿಗೆ ಪ್ರವೇಶ ಪರೀಕ್ಷೆ ವಿನಾಯಿತಿ ಇರುತ್ತದೆ ಅಂತೂ ಈಗಾಗಲೇ ನೋಡಿದ್ದೀವಿ ನಾವು. ಓಕೆ, ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯಾಗಿ ನಿಮಗೆ ಮುಂದಿನ ಯಾವುದೇ ವಿಷಯಗಳು ತಿಳಿಬೇಕಂದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.